ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಬನ್ನೇರುಘಟ್ಟ ಶ್ರೀ ಚಂಪಕಧಾಮ ಸ್ವಾಮಿಯ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀ ಚಂಪಕಧಾಮ ಸ್ವಾಮಿಯ ಬ್ರಹ್ಮರಥೋತ್ಸವ ಅಂಗವಾಗಿ ವೀರಗಾಸೆ, ಡೊಳ್ಳು ಕುಣಿತ, ತಮಟೆ ವಾದ್ಯ ಮತ್ತು ವಿವಿಧ ಕಲಾ ತಂಡಗಳೊಂದಿಗೆ ರಥವು ಬನ್ನೇರುಘಟ್ಟ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಸಾಗುತ್ತಿದ್ದಂತೆ ಭಕ್ತರು ರಥದ ಮೇಲೆ ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿಯನ್ನು ಸಮರ್ಪಿಸಿದ ದೃಶ್ಯ ಕಂಡುಬಂತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನದಾಸೋಹ ಆಯೋಜನೆ ಮಾಡಲಾಗಿತ್ತು. ಇನ್ನು ಬ್ರಹ್ಮರಥೋತ್ಸವದಲ್ಲಿ ಜನಪ್ರತಿನಿಧಿಗಳು, ಭಕ್ತರು ಹಾಗೂ ಬನ್ನೇರುಘಟ್ಟ ಗ್ರಾಮಸ್ಥರು ಭಾಗವಹಿಸಿದ್ರು.
ಚಂಪಕಸ್ವಾಮಿ ಜಾತ್ರೆ ವರ್ಷ ವರ್ಷ ನಡೆದಂಗೆ ಭಾಳ ಅದ್ಧೂರಿಯಾಗಿ ನಡೀತಿದೆ. ಈ ಭಗವಂತನ ಆಶೀರ್ವಾದದಿಂದ ಅಧ್ಯಕ್ಷ ಅಂತ ಸಮಿತಿ ಅಧ್ಯಕ್ಷ ಅಂತ ಜಯರಾಮ್ ಅವರು, ಬಾಬು ಸಿಂಗ್ ಅವರು, ಎಲ್ಲ ಗೌರವಾನ್ವಿತ ಸದಸ್ಯರು, ಊರಿನ ಮುಖಂಡರು, ಊರಿನ ಜನ ಭಾಳ ಯಶಸ್ವಿಯಾಗಿ ಮಾಡ್ತಿದ್ದಾರೆ. ಭಗವಂತನ ಆಶೀರ್ವಾದದಿಂದ ಮಳೆ ಬೆಳೆ ಚೆನ್ನಾಗಿ ಎಲ್ಲ ಯಶಸ್ವಿ ಆಗಲಿ ಅಂತ ಕೇಳ್ಕೊಂತೀವಿ.
ಬನ್ನೇರುಘಟ್ಟದ ಚಂಪಕಧಾಮ ಸ್ವಾಮಿಯ ಒಂದು ಬ್ರಹ್ಮ ರಥೋತ್ಸವ ಇವತ್ತು ಅಪಾರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಆಯಿತು. ನಾಡಿನ ಎಲ್ಲ ಸಮಸ್ತ ಜನತೆಗೆ ಚಂಪಕಧಾಮ ಸ್ವಾಮಿಯ ಒಂದು ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷ ಸಹ ಬಹಳ ವಿಶೇಷವಾಗಿ ಚಂಪಕಧಾಮ ಸ್ವಾಮಿ ಬ್ರಹ್ಮರಥೋತ್ಸವ ಜರುಗ್ತಾ ಇದೆ. ಈ ಒಂದು ರಥೋತ್ಸವಕ್ಕೆ ಸಾಕಷ್ಟು ಜನ ತಂಡೋಪತಂಡವಾಗಿ ಹರಿದು ಬರ್ತಾ ಇದೆ. ಭಕ್ತ ಸ ಭಕ್ತ ಸಾಗರನೇ ಹರಿದು ಬರ್ತಾ ಇದೆ. ಬಂದಂಥ ಜನಕ್ಕೆ ಇವತ್ತು ಏನು ಪ್ರತಿ ವರ್ಷದಂತೆ ಈ ವರ್ಷ ಸಹ ಡಿ ಕೆ ಸುರೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಏನು ಏರ್ಪಡಿಸಿದ್ವಿ, ಪ್ರತಿ ವರ್ಷದಂತೆ ಈ ವರ್ಷ ಸಹ ಏರ್ಪಡಿಸಿದ್ವಿ. ಈ ಒಂದು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಡಿ ಕೆ ಸುರೇಶ್ ಅಣ್ಣ ಅವರು ಉಸ್ತುವಾರಿ, ಅವರು ಇವತ್ತು ಊರಲ್ಲಿ ಇಲ್ಲ, ಸಾಹೇಬರೆಲ್ಲ ಹೋಗಿದ್ದಾರೆ. ಹಾಗಾಗಿ ಈಗಾಗಲೇ ನಮಗೆ ಅಪಾರವಾದ ಈ ಒಂದು ಕೊಡುಗೆಯನ್ನು ಈ ಒಂದು ಅನ್ನದಾಸೋಹಕ್ಕೆ ಅನ್ನದಾಸೋಹಕ್ಕೆ ಕೊಡುಗೆಯಾಗಿ ಕೊಡುಗೆಯನ್ನು ಕೊಟ್ಟು, ಜೊತೆಗೆ ಒಂದು ವಾರಗಳ ಕಾಲ ಇದು ನಮ್ಮದೇ ಕೆಲಸ ಅಂತೇಳಿ ಒಂದು ವಾರಗಳ ಕಾಲ ಸೇವೆ ಮಾಡ್ತಾರೆ. ಅವರು ಸೇವೆ ಮಾಡಿದಂಥ ಅವ್ರ ಕುಟುಂಬಗಳಿಗೆ, ಅನ್ನದಾಸೋಹಕ್ಕೆ ಸಹಕಾರ ಕೊಟ್ಟಂಥ ಅವ್ರ ಕುಟುಂಬಗಳಿಗೆ, ಜೊತೆಗೆ ನಮ್ಮದೇ ಕೆಲಸ ಅಂತೇಳಿ ಒಂದು ವಾರ ನಮ್ಮ ಹುಡುಗರು ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಒಂದು ವಾರಗಳ ಕಾಲ ದುಡಿತಾರೆ. ಅವ್ರ ಕುಟುಂಬಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈಗಾಗಲೇ ಈಗಾಗಲೇ ತೇರು ಚಾಲನೆ ಕೊಟ್ಟು ಈಗಾಗಲೇ ಚೇರು ಚಾ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಬರೋಂಥ ಭಕ್ತಾದಿಗಳಿಗೆಲ್ಲ ಇಲ್ಲಿ ಡಿ ಕೆ ಸುರೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ಬಂದು ಭಾಗಿಯಾಗಬೇಕಂತೇಳಿ ತಮ್ಮಲ್ಲಿ ಸವಿನಯ ಮನವಿ.
ಇದು ಜಾತ್ರೆ ಮಹೋತ್ಸವ, ಇದು ಪುರಾತನ ಕಾಲದಿಂದ ನಡ್ಕೊಂಬಂದಿರೋ ಜಾತ್ರೆ. ಇದು ನೂರಾರು ವರ್ಷಗಳ ಇತಿಹಾಸ ಇದೆ ಈ ಚಂಪಕಧಾಮ ಸ್ವಾಮಿದು. ಈ ಚಂಪಕಧಾಮ ಜಾತ್ರೆಯಲ್ಲಿ ಹಿಂದಿನಿಂದಲೂ ಅನೇಕ ಧರ್ಮ ಕಾರ್ಯಗಳು, ಅನ್ನಛತ್ರಗಳು ನಡ್ಕೊಂಬಂದಿದೆ. ಇತ್ತೀಚೆಗೆ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ಯಾವುದೇ ಭಕ್ತಾದಿಗಳು ತೊಂದರೆ ಇಲ್ದಂಗೆ ಎಲ್ಲ ಅನ್ನ ಅನ್ನದ ಅನ್ನದ ವ್ಯವಸ್ಥೆ, ಊಟದ ವ್ಯವಸ್ಥೆ ಇದೆ. ಇದು ನಾವು ನಡೆಸ್ತಾ ಇರೋದು ಇದು ಹತ್ತನೇ ವರ್ಷ. ಹತ್ತು ವರ್ಷದಿಂದ ಸತತವಾಗಿ ನಮ್ಮ ಮಾಜಿ ಎಂ ಪಿಗಳಾದಂಥ ಶ್ರೀ ಡಿ ಕೆ ಸುರೇಶ್ ಅವರ ಸಾರಥ್ಯದಲ್ಲಿ ಹಾಗೂ ವಿನೋದ್ ಕುಮಾರ್ ಅವರ ಸಾರಥ್ಯದಲ್ಲಿ ಅದನ್ನು ಪ್ರಾರಂಭ ಮಾಡಿದ್ವಿ. ಇದು ಈಗಲೂ ನೋಡ್ಕೊಂಡು ಬರ್ತಾ ಇದೆ. ವರ್ಷ ವರ್ಷವೂ ಹೆಚ್ಚಿನ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗ ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಸತತವಾಗಿ ಮೂರು ದಿನ, ನಿನ್ನೆಯಿಂದ ನಿನ್ನೆ ಇವತ್ತು ನಾ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾವು ಸತತವಾಗಿ ಅನ್ನದ ವ್ಯವಸ್ಥೆ ಮಾಡಿದ್ದೀವಿ. ಯಾವುದೇ ತೊಂದರೆ ಇಲ್ದಂಗೆ ನೀರಿನ ವ್ಯವಸ್ಥೆ ಆಗಲಿ, ಎಲ್ಲ ರೀತಿಯ ವ್ಯವಸ್ಥೆ ಸಕಲ ರೀತಿಯಲ್ಲಿ ಮಾಡಿದ್ದೀವಿ. ಇದಕ್ಕೆ ನಮ್ಮ ಮುಖಂಡರುಗಳು, ಇಲ್ಲಿ ಲೋಕಲ್ ಮುಖಂಡರುಗಳು ಬಹಳಷ್ಟು ಮಂದಿ ಇದಕ್ಕೆ ನಮ್ಮ ಕಾಂಗ್ರೆಸ್ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಹೆಚ್ಚಿನ ರೀತಿಯಲ್ಲಿ ಧನ ಸಹಾಯ ಎಲ್ಲ ರೀತಿಯ ಸಹಾಯ ಮಾಡಿ ಅದರಿಂದ ನಡ್ಕೊಂಡು ನಡ್ಕೊಂಡು ಬರ್ತಾ ಇದೆ. ಇದನ್ನು ಮುಂದಿನ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಅಭಿವೃದ್ಧಿ ಕೊಡಿಸಿ ಇನ್ನೂ ಮುಂದಕ್ಕೂ ನಡ್ಸ್ಕೊಂಡು ಹೋಗ್ತೀವಿ.
ಶ್ರೀ ಚಂಪಕಧಾಮ ಸ್ವಾಮಿ ಬ್ರಹ್ಮ ರಥೋತ್ಸವದ ಇತಿಹಾಸ ಸಾವಿರಾರು ವರ್ಷಗಳಿಂದ ಇತಿಹಾಸ ಉಳ್ಳಂಥ ಜಾತ್ರೆ ಇದು. ಹಾಗೆ ನಮ್ಮ ಡಿ ಕೆ ಸುರೇಶಣ್ಣ, ಸಾತ್ನೂರು ಸಿಂಹ ಡಿ ಕೆ ಸುರೇಶಣ್ಣನ ಅಭಿಮಾನಿಗಳ ಸಂಘದಿಂದ ಹಾಗೂ ಕೆ ಪಿ ಸಿ ಸಿ ಸದಸ್ಯರಾದ ವಿನೋದಣ್ಣನ ಸಾರಥ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರ ಆದೇಶದಂತೆ ಇದು ಹತ್ತನೇ ವರ್ಷದ ಅನ್ನದಾಸೋಹ ಹಾಗೂ ಪ್ರಸಾದ ವಿನಿಯೋಗವನ್ನು ಈ ಬಳಗದಿಂದ ಮಾಡಿಕೊಂಡು ಬಂದಿದ್ದೀವಿ. ಹಾಗೆ ಪ್ರತಿ ಜಾತ್ರೆಯಲ್ಲೂ ಜನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಗಳು ಅನ್ನದಾನಕ್ಕೆ ಭಾಗ್ಯರಾಗಿರುತ್ತಾರೆ. ಹಾಗೆ ಎಲ್ಲ ನಮ್ಮ ಮುಖಂಡರುಗಳು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಮಂಟಪ ಇದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಇರ್ಬೋದು, ಉಪಾಧ್ಯಕ್ಷರುಗಳು ಇರ್ಬೋದು, ಪದಾಧಿಕಾರಿಗಳು ಇರ್ಬೋದು, ಸದಸ್ಯರು ಇರ್ಬೋದು, ಎಲ್ಲ ವರ್ಗದ ಜಾತಿ ಜನಾಂಗದವ್ರು ಇರ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರು ಇರ್ಬೋದು, ಅವರ ಸಹಾಯದಿಂದ, ಧನ ಸಹಾಯದಿಂದ, ತನು ಮನದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ಸಾಧ್ಯವಾಗ್ತಾ ಇದೆ. ಇದು ನಿಲ್ಲಲ್ಲ, ಬ್ರಹ್ಮರಥೋತ್ಸವ ಎಲ್ಲಿವರೆಗೂ ಇರುತ್ತೆ. ಅದೇ ಥರ ಈ ನಮ್ಮ ಡಿ ಕೆ ಸುರೇಶಣ್ಣನ ಅಭಿಮಾನಿಗಳ ಸಂಘ ವತಿಯಿಂದ ಪ್ರತಿ ವರ್ಷವೂ ಇದೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಎಲ್ಲರಿಗೂ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ.
ಈ ದಿನ ಪ್ರತಿ ವರ್ಷದಂತೆ ಬನ್ನೇರುಘಟ್ಟ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಭಕ್ತಾದಿಗಳು ಸೇರಿ ಆಚರಿಸ್ತಾ ಇದ್ದೀರಿ. ಅದು ಅದಕ್ಕೋಸ್ಕರ ಇಲ್ಲಿ ಅನ್ನದಾಸೋಹ ಡಿ ಕೆ ಸುರೇಶ್ ಅಣ್ಣವರ ಬಳಗದಿಂದ ಹಾಗೂ ವಿನೋದ್ ಅಣ್ಣವರ ಸಾರಥ್ಯದಲ್ಲಿ ಈ ಪ್ರತಿ ವರ್ಷ ಸುಮಾರು ಒಂದು ಐದು ವರ್ಷದಿಂದನೂ ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ಈಗ ಒಂದು ಹತ್ತು ವರ್ಷದಿಂದನೂ ನಡೆಸ್ತಾ ಇದ್ದೀರಿ. ಅದೇ ರೀತಿ ಮುಂದೆನೂ ಸಹ ಇದೇ ನಡ್ಸ್ಕೊಂಡು ಹೋಗ್ತೀರಿ. ಭಕ್ತಾದಿಗಳು ಬಂದು ಇಲ್ಲಿ ಎಲ್ಲರೂ ಪ್ರಸಾದ ಸ್ವೀಕರಿಸ್ಕೊಂಡು ಸಂತೋಷದಿಂದ ಹೋಗ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿದೆ, ಪ್ರತಿ ವರ್ಷವೂ ಕೂಡ ಬನ್ನೇರುಘಟ್ಟದಲ್ಲಿ ಚಂಪಕಧಾಮ ಸ್ವಾಮಿ ಜಾತ್ರೆ ಭಾಳ ವಿಜೃಂಭಣೆಯಿಂದ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ದೇವಸ್ಥಾನ ಭಾಳ ಪುರಾತನ ಕಾಲದಿಂದ ಕೂಡ ಇರತಕ್ಕಂಥ ಒಂದು ದೇವಸ್ಥಾನ. ಇಡೀ ರಾಜ್ಯದಲ್ಲೇ ಭಾಳ ಹಳೆಯ ದೇವಸ್ಥಾನ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಅದೇ ರೀತಿ ಇಲ್ಲಿನ ಭಕ್ತಾದಿಗಳು ಕೂಡ ಪ್ರತಿ ವರ್ಷವೂ ಕೂಡ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಸಾಹದಿಂದ ಬಂದು ಭಾಗವಹಿಸ್ತಿದ್ದಾರೆ. ಭಾಳ ದೂರ ದೂರದಿಂದ ಬರ್ತಾ ಇದ್ದಾರೆ, ತಮಿಳ್ನಾಡಿಂದನೂ ಬರ್ತಾ ಇದ್ದಾರೆ. ಹಾಗಾಗಿ ಬಂದವ್ರಿಗೆಲ್ಲ ಅನುಕೂಲ ಆಗಲಿ ಅಂಥೇಳಿ ನಮ್ಮ ಮುಖಂಡರುಗಳು ಪ್ಲಸ್ ಇಲ್ಲಿನ ಭಕ್ತಾದಿಗಳೆಲ್ಲ ಸೇರಿ ಅನ್ನ ಸಂತರ್ಪಣೆ ಮತ್ತು ಈ ಥರ ಪಾನಕಗಳು ಅವು ಇವು ಎಲ್ಲ ಕೂಡ ನಮ್ಮ ಆ, ಮುಖಂಡರೆಲ್ಲ ಭಾಳ ಮುತುವರ್ಜಿಯಿಂದ ಒಂದು ಸುಮಾರು ಒಂದು ಹತ್ತು ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದಾರೆ. ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಭಕ್ತಾದಿಗಳು ಇದೇ ರೀತಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರಲಿ. ನಮ್ಮೆಲ್ಲ ಮುಖಂಡರುಗಳು ಎಲ್ಲರೂ ಸೇರಿ ಅವರ ಸೇವೆ ಮಾಡೋ ಒಂದು ಭಾಗ್ಯ ದೇವರು ನಮಗೆ ಕಲ್ಪಿಸ್ಕೊಡ್ಲಿ ಅಂತೇಳಿ ನಾನು ನಿಮ್ಮ ಮುಖಾಂತರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.